ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ ಕಡೆಯಿಂದ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು Day vlog ಮಾಡ್ತಾ ಇದ್ದೀನಿ. ಅಂದರೆ ಬೆಳಗ್ಗಿಂದ ಸಂಜೆ ತನಕ ಏನೆಲ್ಲ ಕೆಲಸ ಮಾಡಿದೆ ಅಂತ ಹೇಳಿ ಒಂದು ಪುಟ್ಟ ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಬೇಗ ಎದ್ದು ತಿಂಡಿ ಎಲ್ಲ ತಿಂದು ಟೀ ಎಲ್ಲ ಕುಡ್ದಾದ್ಮೇಲೆ ಸುಮಾರು ಎಂಟೂವರೆ ಆಯಿತು. ಎಂಟೂವರೆಗೆ ಆಲ್ರೆಡಿ ಬಿಸಿಲು ಬಂದುಬಿಟ್ಟಿದೆ. ಎಲ್ಲರೂ ಸೇರಿಕೊಂಡು ತಾಡ್ಪಾಲೊಳಗೆ ಕಾಳುಮೆಣಸು ಅಷ್ಟು ಸರಿಯಾಗಿ ಕಪ್ಪಾಗಿರಲಿಲ್ಲ. ಸೊ ಮತ್ತು ಅದನ್ನು ಹರಡಿ ಸರಿಯಾಗಿ ಕಪ್ಪು ಮಾಡೋಕ್ಕೆ ಸರಿ ಮಾಡಿ ಹರಡ್ತಾ ಇದ್ದೀವಿ. ನಿಮಗಿಲ್ಲಿ ಕಾಣಿಸ್ತಾ ಇರಬಹುದು, ಅರ್ಧ ಹಸಿರು ಕಲರಲ್ಲೇ ಇದೆ, ಇನ್ನು ಅರ್ಧ ಬ್ಲ್ಯಾಕ್ ಕಲರ್ ಆಗಿದೆ, ಅಂತಂದರೆ ಕಪ್ಪು ಕಲರ್ ಆಗಿದೆ. ಸೊ ಇದು ಎರಡು ದಿನ ಆಗಿತ್ತು ನಾವು ಹಾಕಿ, ಆದರೂ ಕೂಡ ಅದಕ್ಕೆ ಸರಿಯಾಗಿ ಆಫ್ ಹಿಡ್ದಿಲ್ಲ ಏನೋ ಗೊತ್ತಿಲ್ಲ. ಸೊ ಅರ್ಧ ಕಲರ್ ಹಾಗೆ ಇದೆ, ಇನ್ನು ಅರ್ಧ ಕಪ್ಪಾಗಿದೆ. ಸೊ ಇವತ್ತು ಮತ್ತೆ ನಾವು ಅದನ್ನು ಕರೆಕ್ಟಾಗಿ ಹರಡಿ, ಅಂದರೆ ಸ್ವಲ್ಪ ತೆಳು ಮಾಡಿ ಹಾಕ್ತಾ ಇದ್ದೀವಿ. ಸೊ ಇವಾಗಾದರೂ ಕಪ್ಪಾಗ್ಬೋದು ಅಂತೇಳಿ. ನಿನ್ನೆ ಕೊಯ್ದಿರೋದೆಲ್ಲ ಕಾಳುಮೆಣಸು ಹಾಗೆ ಬುಟ್ಟಿಯಲ್ಲಿ ಇಟ್ಕೊಂಡಿದ್ದೀವಿ, ಇದೇ ಕಪ್ಪಾಗಿಲ್ಲಲ್ಲ ಅಂತ ಹೇಳಿ. ನಮಗೂ ಕೂಡ ಗೊತ್ತಿರಲಿಲ್ಲ ಈ ಥರ ತಾಡ್ಪಲ್ಲೊಳಗೆ ಮುಚ್ಚಿ ಕಪ್ಪು ಮಾಡಬಹುದು ಅಂತೇಳಿ ಕಾಳುಮೆಣಸು. ಸೊ ನಮಗೂ ಕೂಡ ಬೇರೆಯವ್ರು ಹೇಳಿದ್ದು ಈ ಥರ ಮಾಡಿದ್ರೆ ಕಪ್ಪಾಗತ್ತೆ ಅಂತೇಳಿ. ಯಾಕೆಂದರೆ ನಮ್ಮನೆ ಮುಂಚೆ ಅಷ್ಟೆಲ್ಲ ಕಾಳುಮೆಣಸು ಬೆಳೀತಾ ಇರಲಿಲ್ಲ, ಸ್ವಲ್ಪ ಬೆಳೆದ್ರೆ ನಾವು ಹಾಗೇ ಒಣಗಿಸ್ಲಿಕ್ಕೆ ಹಾಕ್ತಿದ್ವಿ. ಸೊ ಈ ಸಲ ಸ್ವಲ್ಪ ಜಾಸ್ತಿ ಆಗಿದೆ, ಸ್ವಲ್ಪ ಬ್ಲ್ಯಾಕ್ ಕಲರ್ ಮಾಡುವ ಅಂತ ಹೇಳಿ ಸೊ ನಾವು ಈ ಥರ ಮಾಡ್ತಾ ಇದ್ದೀವಿ. ಸೊ ಅದಕ್ಕಾಗಿ ಸ್ವಲ್ಪ ದಪ್ಪನೇ ಹಾಕಿದ್ವಿ ನಾವು, ಗೊತ್ತಾಗಿರಲಿಲ್ಲ ನಮ್ಗೆ ಹೇಗೆ ಹಾಕಬೇಕು ಅಂತ ಹೇಳಿ. ಸೊ ಅದಕ್ಕಾಗಿ ಎರಡು ದಿನ ಮೂರು ದಿನ ಕಾಳುಮೆಣಸು ತಾಡ್ಪಳೊಳಗೆ ಹಾಕಿಡಬೇಕಾಗಿ ಬಂತು ನಮಗೆ. ಕಾಳುಮೆಣಸನ್ನೆಲ್ಲ ತಾಡ್ಪಳೊಳಗೆ ಸರಿಯಾಗಿ ಹರಡಿ, ಅಂದರೆ ತೆಳುವಾಗಿ ಹರಡಿಬಿಟ್ಟು ಅಪ್ಪನವರೆಲ್ಲ ಮತ್ತೆ ಕಾಳುಮೆಣಸು ಕೊಯ್ಯೋಕೆ ಹೋದರು. ಇದು ನಿನ್ನೆ ಕೊಯ್ದಿರುವಂತಹ ಕಾಳುಮೆಣಸು ತಾಡ್ಪಲ್ ಖಾಲಿ ಆಗಿಲ್ಲಲ್ಲ ಅಂತ ಹೇಳಿ ನಾವು ಬುಟ್ಟಿ ಒಳಗೆ ಹಾಗೆ ತುಂಬಿಟ್ಟಿದ್ವಿ. ಅದರೊಳಗೆ ಸ್ವಲ್ಪ ಹಣ್ಣಾಗಿರ್ತಿತ್ತು. ಹಣ್ಣಾಗಿರೋದೇನು ಜಾಸ್ತಿ ಸಿಗೋದಿಲ್ಲ, ಯಾಕೆಂದರೆ ಹಣ್ಣಾಗಿರೋದು ಬೆಳಿಗ್ಗೆನೇ ಬಂದು ಹಕ್ಕಿ ಎಲ್ಲ ತಿಂದು ಹೋಗುತ್ತೆ. ಆದರೂ ಕೂಡ ಒಂದೆರಡು ಕಾಳು ಇರೋದನ್ನೇ ನಾನು ಬುಟ್ಟಿ ಒಳಗಿಂದ ಹೆಕ್ತಾ ಇದ್ದೀನಿ, ಯಾಕೆಂದರೆ ಮನೆ ಯೂಸಿಗೆ ಚೆನ್ನಾಗಾಗತ್ತೆ ಅಂತ ಹೇಳಿ. ಹಣ್ಣಾಗಿರೋದನ್ನು ಅದನ್ನು ಸಿಪ್ಪೆ ತೆಗೆದು ಮನೆ ಯೂಸಿಗೆ ಅಂತೇಳಿ ಸ್ವಲ್ಪ ಮಾಡ್ಕೊತೀವಿ ನಾವು. ಈ ಕಾಳುಮೆಣಸಿಗೆ ನಾವು ಬೋಳು ಕಾಳುಮೆಣಸು ಅಂತ ಹೇಳಿ ಕರಿತೀವಿ. ಈ ಬೋಳು ಕಾಳುಮೆಣಸು ಆಹಾರ ಪದಾರ್ಥಕ್ಕೆ ಒಂದೇ ಅಲ್ಲ, ಏನಾದರೂ ನೋವಾದ್ರೂ ಕೂಡ ಅದನ್ನು ಪುಡಿ ಮಾಡಿ ನಾವು ಹಚ್ಕೊತೀವಿ. ಅದಕ್ಕಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀವಿ ನಾವು ಈ ಬೋಳು ಕಾಳುಮೆಣಸನ್ನು. ಕರಿಮೆಣಸು ಕೂಡ ಇರುತ್ತೆ, ಆದರೂ ಕೂಡ ಬೋಳು ಕಾಳುಮೆಣಸು ತುಂಬ ಚೆನ್ನಾಗಾಗತ್ತೆ ಅಂತ ಹೇಳಿ ನಾವು ಜಾಸ್ತಿಯಾಗಿ ಅದನ್ನೇ ಮಾಡಿ ಇಟ್ಕೊತೀವಿ. ಬಕೆಟ್ ಒಳಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದ್ರ ಒಳಗೆ ಹಣ್ಣಾಗಿರೋದಷ್ಟು ಕಾಳನ್ನು ತೆಗೆದುಬಿಟ್ಟು ಬಕೆಟ್ ಒಳಗೆ ಹಾಕ್ತಾ ಇದ್ದೀನಿ. ಮುಂಚೆ ಎರಡು ದಿನದ್ದು ಕೂಡ ಅದೇ ರೀತಿ ಬಕೆಟ್ ಒಳಗೆ ಹಾಕಿಟ್ಟಿದ್ದುಂಟು. ಎಂಟು ದಿನ ಇಟ್ಟರೂ ಕೂಡ ಅದು ಏನಾಗೋದಿಲ್ಲ, ಯಾಕೆಂದರೆ ತುಂಬ ಕೊಳೆಯೋಕೆ ಬಿಡಬೇಕು ಅದು ಒಂದು ಎಂಟು ದಿನ ಆದರೂ ಕೂಡ. ಎಂಟು ದಿನ ಆದಮೇಲೆ ಅದನ್ನು ಸರಿಯಾಗಿ ತೊಳೆದ್ರೆ ಆಯಿತು, ಅದು ಸಿಪ್ಪೆನೆಲ್ಲ ಮೇಲುಗಡೆ ಹೋಗುತ್ತೆ. ಅದ್ರ ನೆಕ್ಸ್ಟ್ ಮೂರು ದಿನ ಬಿಸಿಲಿಗೆ ಹಾಕಿ ಒಣಗಿಸಿದಾಗ ಗೊತ್ತಾಗತ್ತೆ ಬೋಳ್ಕಾಳು ಮೆಣಸು ಹೇಗಾಗತ್ತೆ ಅಂತ ಹೇಳಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವಾಗಾದರೂ ಅದು ರೆಡಿ ಆದಮೇಲೆ ನಿಮಗೆ ತೋರಿಸ್ತೀನಿ ಬೋಳ್ಕಾಳು ಮೆಣಸು ಹೇಗಿದೆ ಅಂತ ಹೇಳಿ. ಇಲ್ಲ ಅಂತಂದರೆ ಮನೆ ಒಳಗೆ ಬೋಳ್ಕಾಳು ಮೆಣಸು ಆಲ್ರೆಡಿ ಮಾಡಿದ್ದುಂಟು ಹೋದ ವರ್ಷ, ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ.
ನಾವು ಹಣ್ಣಾಗಿ ಸಿಪ್ಪೆ ತೆಗೆದಿರುವಂಥ ಕಾಳುಮೆಣಸಿಗೆ ಬೋಳ್ಕಾಳು ಮೆಣಸು ಅಂತ ಹೇಳಿ ನಾವು ಕರಿತೀವಿ. ಆದರೆ ಬೇರೆ ಕಡೆ ಎಲ್ಲ ಏನು ಕರೀತಾರೆ ಅಥವಾ ಬೋಳ್ಕಾಳು ಮೆಣಸು ಅಂತಲೇ ಕರೀತಾರೆ ಅಂತ ಹೇಳಿ ನಂಗೆ ಗೊತ್ತಿಲ್ಲ. ಸೊ ಬೇರೆ ಏನಾದರೂ ಕರಿತಾ ಇದ್ದರೆ ಅಥವಾ ಅದರ ಹೆಸರೇ ಬೇರೆದೇನಾದರೂ ಇದ್ದರೆ ಕಮೆಂಟ್ ಮಾಡಿ. ಹಣ್ಣಾಗಿರುವಂಥ ಸಿಪ್ಪೆನೆಲ್ಲ ತೆಗೆದುಬಿಟ್ಟಾಯಿತು. ಸೊ ನೋಡ್ಬೋದು ಯಾವ ರೀತಿ ನೀರಲ್ಲಿ ಹಾಕಿಟ್ಟಿದ್ದೀವಿ ಅಂತ ಹೇಳಿ. ಈ ಥರ ಸಿಪ್ಪೆನ ಆಟೋಮೆಟಿಕ್ಕಾಗಿ ಕೈಯಿಂದ ತಿಕ್ಕಿದ್ರ ಮೇಲೆ ಹೋಗುತ್ತೆ ಸಿಪ್ಪೆನೆಲ್ಲ. ಮನೇಲಿ ಎಲ್ಲ ಕೆಲಸ ಮುಗಿಸಿ ಅಡುಗೆನೆಲ್ಲ ಮಾಡಿಬಿಟ್ಟು ಅಡುಗೆನೆಲ್ಲ ತಗೊಂಡೋಗಿದ್ದೆ ತೋಟಕ್ಕೆ. ಯಾಕೆಂದರೆ ಮನೆಯಿಂದ ತೋಟ ದೂರ ಆಗುತ್ತೆ, ಸೊ ಅಲ್ಲೇ ಊಟ ಮಾಡುವ ಅಂತ ಹೇಳಿ ಅಡುಗೆನೆಲ್ಲ ಕಟ್ಕೊಂಡು ಅಲ್ಲಿಗೆ ತಗೊಂಡೋಗಿದ್ದೆ. ತಗೊಂಡೋಗ್ಬಿಟ್ಟು ಸ್ವಲ್ಪ ಟೈಮ್ ಇತ್ತು ಅಂತ ಹೇಳ್ಕೊಂಡು ಕಾಳುಮೆಣಸು ಕೊಯ್ತಾ ಇದ್ದೀನಿ. ಯಾಕೆಂದರೆ ಬಳ್ಳಿ ಕೆಳಗಿಂದ ಕಾಳುಮೆಣಸು ಬಿಟ್ಟಿರೋದು, ಅದಕ್ಕಾಗಿ ಕಾಳುಮೆಣಸು ನಾನು ಕೊಯ್ತಾ ಇದ್ದೀನಿ. ಫ್ರೀಯಾಗಿ ಕೂತ್ಕೊಳ್ಳೋದು ಅಂತ ಹೇಳಿ ಕಾಳುಮೆಣಸು ಸ್ವಲ್ಪ ಕೊಯ್ತಾ ಇದ್ದೀನಿ. ಸಂಜೆ ಸುಮಾರು ಐದು ಗಂಟೆ ಟೈಮಿಗೆ ತೋಟದಿಂದ ಮನೆಗೆ ಬಂದೆ. ಯಾಕೆಂದರೆ ಮಾರನೇ ದಿನ Ganeshpal jatre ಇತ್ತು ಅಲ್ಲ, ಅದಕ್ಕಾಗಿ ಹೂವು ತೆಗೆದು ಹೂವಿನ ಮಾಲೆ ಮಾಡಬೇಕು ಅಂತೇಳಿ ತೋಟದಿಂದ ಬಂದಿದ್ದೆ. ಗಬ್ಬೆ ತಗೊಂಡು ಹೂವು ಹೂವನ್ನ ಕೊಯ್ಯೋಕೆ ಹೋಗ್ತಾ ಇದ್ದೀನಿ. ಫಸ್ಟ್ ಹಬ್ಬಲಿ ಹೂವು ಕೊಯ್ಯೋಕೆ ಹೋಗ್ತಾ ಇದ್ದೀನಿ ನಾನು. ನಮ್ಮ ಮನೇಲಿ ಎರಡು ಥರದ ಕಲರಿಂದ ಹಬ್ಬಲಿಗೆ ಹೂವು ಉಂಟು, ಒಂದು ಹಳದಿ ಕಲರಿಂದು ಮತ್ತು ಒಂದು ಕೆಂಪು ಕಲರಿಂದು. ಹಾಗೆ ಮಲ್ಲಿಗೆ ಹೂವು ಮತ್ತು ಮುತ್ತು ಮಲ್ಲಿಗೆ ಹೂವನ್ನು ಕೊಯ್ದು ನಾಲ್ಕು ಥರ ಹೂವನ್ನು ಕೊಯ್ಕೊಂಡೆ. ಯಾಕೆಂದರೆ ಒಂದು ಕೆಂಪು ಕಲರು, ಹಳದಿ ಕಲರು, ಎರಡು ವೈಟ್ ಕಲರಿಂದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಮಾಲೆನ ಮಧ್ಯೆ ಮಧ್ಯದಲ್ಲಿ ಹಾಕಿದ್ರೆ ವೈಟ್ ಕಲರಿಂದು ಅಂತ ಹೇಳಿ ನಾಲ್ಕು ಥರದ ಹೂವನ್ನು ಸ್ವಲ್ಪ ಕೊಯ್ದುಬಿಟ್ಟು ಸಂಜೆ ಮಾಲೆ ಮಾಡುವ ಅಂತ ಹೇಳಿ ಕೊಯ್ದಿಟ್ಟೆ.
ಹೂವನ್ನೆಲ್ಲ ಬೇಗ ಕೊಯ್ದುಬಿಟ್ಟು ಬಂದೆ, ಯಾಕೆಂದರೆ ಮುಂಚೆ ಒಣಸ್ಲಿಕ್ಕೆ ಹಾಕಿರುವಂಥ ಜಾಲಿ ಒಣಗಿ ನಿನ್ನೆ ಸಂಜೆ ತುಂಬಿದ್ರಾಗಿತ್ತು. ಇವಾಗ ಬಿಸಿಲು ಇಲ್ಲಲ್ಲ ಅಂತ ಹೇಳ್ಕೊಂಡು ಇವತ್ತು ಸಂಜೆನೆಯ ಅಲ್ಲಿ ಮೇಲಗಡೆ ಹಾಕಿದ್ವಲ್ಲ, ಬಿಸಿಲು ಬರೋದಿಲ್ಲ ಅಲ್ಲಿ, ಆ ಅಡಿಕೆನ ತಂದು ಮತ್ತು ಈ ಖಾಲಿಯಾಗಿರುವಂಥ ಜಾಗಕ್ಕೆ ತಂದು ಹಾಕುವ ಅಂತೇಳಿ ನಮ್ಮಪ್ಪ ಅಂದರು. ಬಿಸಿಲಿದ್ದಾಗ ಅದು ತಂದು ಹಾಕ್ಲಿಕ್ಕೆ ಆಗೋದಿಲ್ಲ, ಈಗ ಸಂಜೆ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಅಡಿಕೆನ ತಂದು ಇಲ್ಲೇ ಹಾಕುವ ಅಂತ ಒಣಗಸ್ಲಿಕ್ಕೆ ಬೇಗ ಆಗುತ್ತೆ ಒಣಗಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಅಂದರೆ ಮಳೆ ಬಂದರೆ ಅಡಿಕೆ ಒಣಗುವುದಿಲ್ಲ ಅಂತ ಹೇಳಿ ನಮ್ಮಪ್ಪ ಅಂದರು. ಅದಕ್ಕಾಗಿ ಈಗ ಸಂಜೆ ಆದ್ರೂ ಕೂಡ ನಾವು ಅಡಿಕೆನ ಒಣಸ್ಲಿಕ್ಕೆ ಹಾಕ್ತಾ ಇದ್ದೀವಿ ಗಾಡಿ ಮೇಲೆ ತಂದು.
माता सभा तोड़।
ಎಲ್ಲ ಅಡಿಕೆನೆಲ್ಲ ತುಂಬಿ ಎಲ್ಲ ಕೆಳಗಡೆ ಅಂಗ್ಳಕ್ಕೆ ಹಾಕಲಿಕ್ಕೆ, ಒಣಸ್ಲಿಕ್ಕೆ ಹಾಕ್ಲಿಕ್ಕೆ ಆಗಲಿಲ್ಲ, ನಾಳೆ ಬೆಳಿಗ್ಗೆ ನೋಡುವ ಅಂತೇಳಿ ಹಾಗೆ ಬಿಟ್ವಿ. ಎಲ್ಲ ಅಡಿಕೆನ ಮೇಲ್ಗಡೆ ಅಂಗಳದಲ್ಲಿರುವಂಥ ತುಂಬಿ ಕೆಳಗಡೆ ಹಾಕೋ ತನಕ ಸಂಜೆ ಏಳುವರೆ ಆಯಿತು. ಕೆಲಸ ಮಾಡಿ ಮೈಯೆಲ್ಲ ಗಲೀಜಾಗಿತ್ತು. ಸೊ ಸ್ನಾನ ಮಾಡಿಬಿಟ್ಟು ಬಂದು ಸಂಜೆಗೆ ದೇವರಿಗೆ ದೀಪ ಹಚ್ತಾ ಇದ್ದೀನಿ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಲೆ ಮಾಡುವ ಅಂತೇಳಿ ತಗೊಂಡು ಬಂದೆ. ನೋಡ್ಬೋದು ಹೂ ಚಬ್ಬೆ ಒಳಗೆ ಎಷ್ಟು ಹೂವು ತಗೊಂಡಿದ್ದೀನಿ ಅಂತೇಳಿ. ಎಲ್ಲ ಹೂವನ್ನು ಕೂಡ ಹಾಗೆ ಒಂದರಲ್ಲೇ ಹಾಕೊಂಬಂದಿದ್ದೆ. ಸೊ ಮಾಲೆ ಮಾಡ್ಲಿಕ್ಕಂತ ಹೇಳಿ ಕೂತ್ಕೊಂಡೆ. ಅಮ್ಮನವರು ಎಲ್ಲ ಇನ್ನು ಸ್ನಾನ ಏನೂ ಆಗಿರಲಿಲ್ಲ. ಸೊ ಅದಕ್ಕಾಗಿ ನಾನೊಬ್ಬಳೇ ಹೂವು ಮಾಲೆ ಮಾಡೋಕ್ಕಂತ ಕೂತ್ಕೊಂಡಿದ್ದೆ. ಎಲ್ಲ ಹೂವನ್ನ ಕೂಡ ಮಿಕ್ಸ್ ಮಾಡ್ಕೊಂಬಂದಿದ್ನಲ್ಲ, ಅದಕ್ಕಾಗಿ ಹೂವನ್ನ ಕರೆಕ್ಟಾಗಿ ನನ್ನ ಕೈ ಸಿಗ್ತಾ ಇರಲಿಲ್ಲ. ಒಂದೊಂದು ಹೂವನ್ನ ಒಂದೊಂದು ಕಡೆ ಹಾಕುವ ಅಂತ ಹೇಳಿ ಮಾಲೆ ಮಾಡಬೇಕಿದ್ರೆ ಕರೆಕ್ಟಾಗಿ ಹೂವು ಸಿಗ್ತಾ ಇರಲಿಲ್ಲ. ಅದಕ್ಕೆ ಎಲ್ಲ ಹೂವನ್ನೂ ಕೂಡ ಸಪ್ರೇಟ್ ಮಾಡುವ ಅಂತ ಹೇಳಿ ಸಪ್ರೇಟ್ ಮಾಡ್ತಾ ಇದ್ದೀನಿ ನಾನು. ಸಪ್ರೇಟ್ ಮಾಡಿಬಿಟ್ರೆ ಪ್ರತಿಯೊಂದು ಸಲನೂ ಒಂದೊಂದು ಹೂವನ್ನು ಹಾಕಿಬಿಟ್ಟು ಮಾಲೆ ಮಾಡ್ಬೋದು ಅಂತೇಳಿ ಈಸಿ ಆಗುತ್ತಲ್ಲ ಅಂತ ಹೇಳಿ ಎಲ್ಲ ಹೂವನ್ನು ಕೂಡ ಸಪ್ರೇಟ್ ಮಾಡ್ತಾ ಇದ್ದೆ. ಹೂವು ಕೊಯ್ಬೇಕಾದ್ರೆ ಸಪ್ರೇಟಾಗಿ ಕೊಯ್ದಿದ್ರೆ ಈ ಕೆಲಸ ನನಗೆ ಬರ್ತಾನೆ ಇರಲಿಲ್ಲ. ಕೆಂಪು ಕಲರ್ ಹಬ್ಬಲಿಗೆ ಹೂವನೇ ಜಾಸ್ತಿ ಇದೆ, ಅದಕ್ಕಾಗಿ ಹಬ್ಬಲಿಗೆ ಹೂವು ಸ್ವಲ್ಪ ಜಾಸ್ತಿನೇ ಹಿಡಿದು ಮಾಲೆ ಮಾಡಬೇಕು. ಮತ್ತು ಮಲ್ಲಿಗೆ ಹೂವು ಸ್ವಲ್ಪನೇ ಇತ್ತು, ಮುತ್ತು ಮಲ್ಲಿಗೆ ಹೂವೂ ಅಷ್ಟೊಂದು ಇರಲಿಲ್ಲ, ಅದನ್ನು ಕೂಡ ಸ್ವಲ್ಪನೇ ಇತ್ತು. ಹಾಗೆ ಹಳದಿ ಕಲರ್ ಹೂವೂ ಸ್ವಲ್ಪ ಜಾಸ್ತಿ ಇತ್ತು. ಕೊಯ್ಯೋಕೆ ಸಂಜೆ ಆಯಿತು ಅಂತೇಳಿ ಸ್ವಲ್ಪನೇ ಕೊಯ್ಕೊಂಡು ಬಂದೆ. ಕೆಂಪು ಕಲರ್ ಹೂವು ಆದರೆ ಹಾಗಲ್ಲಲ್ಲ, ಬೇಗ ಕೈ ಸಿಗತ್ತೆ ಅಂತ ಹೇಳಿ ತುಂಬಾ ಕೊಯ್ದುಬಿಟ್ಟೆ ನಾನು. ಹೂವನ್ನು ಸಪ್ರೇಟ್ ಮಾಡಿ ಮುಗಿಸೋ ತನಕ ನಮ್ಮಮ್ಮ ಬಂದಳು. ನಮ್ಮಮ್ಮ ಹೂವು ಹಿಡ್ದು ಕೊಡ್ತಾ ಇದ್ದಾಳೆ. ಒಬ್ಬರು ಹೂವನ್ನು ಹಿಡ್ಕೊಡ್ತಾ ಇದ್ದರೆ ಮಾಲೆ ಮಾಡ್ಲಿಕ್ಕೆ ತುಂಬ ಈಸಿ ಆಗುತ್ತೆ, ಬೇಗ ಬೇಗ ಮಾಲೆ ಮಾಡಿ ಮುಗಿಸ್ಬೋದು. ಮೊದಲೇ ಟೈಮ್ ಆಗಿತ್ತಲ್ಲ ಅಂತ ಹೇಳ್ಕೊಂಡು ಅಮ್ಮಂಗೆ ಕರೆದೆ, ಬಾ ಸ್ವಲ್ಪ ಹೂವನ್ನು ಹಿಡ್ದು ಕೊಡು ಅಂತ ಹೇಳಿ. ಸೊ ಅಮ್ಮ ಹಿಡ್ದು ಕೊಡ್ತಾ ಇದ್ದಾಳೆ. ನಾವಿಲ್ಲಿ ಬೇರೆ ಬೇರೆ ಥರ ಹೂವನ್ನ ಮಾಲೆ ಮಾಡಿದ್ವಿ. ಅಂತಂದರೆ ಅಮ್ಮಂಗೆ ಸ್ವಲ್ಪ ಜಾಸ್ತಿನ ಕೆಂಪು ಕಲರಿಂದ ಹೂವು ಹಾಕಿ, ಅಂದರೆ ಹಬ್ಬಲಿಗೆ ಹೂವನ್ನ ಜಾಸ್ತಿ ಹಾಕಿ ಮಾಲೆ ಮಾಡಿದ್ವಿ. ಮತ್ತು ನಮ್ಮ ಅಕ್ಕಂಗೆ ಒಂದು ಸ್ವಲ್ಪ ವೈಟ್ ಕಲರನ್ನು ಜಾಸ್ತಿ ಹಾಕಿ ಮಾಲೆ ಮಾಡಿದ್ವಿ. ಯಾಕೆ ಅಂತಂದರೆ ಅವಳಿಗೆ ಸ್ವಲ್ಪ ಬೇಡ ನನ್ಗೆ ಕೆಂಪು ಕೆಂಪುದು ಅಂತ ಹೇಳಿ. ಸೊ ನಾನು ಎಲ್ಲ ಮಿಕ್ಸ್ ಮಾಡಿ ಮಾಲೆ ಮಾಡಿಕೊಂಡೆ. ಮೂರು ಜನಕ್ಕೂ ಕೂಡ ಸಪ್ರೇಟ್ ಸಪ್ರೇಟಾಗಿ ಮೂರು ತರಹದ್ದೇ ಮಾಲೆ ಮಾಡಿಕೊಂಡ್ವಿ. ಹಾಗೆ ದೊಡ್ಡಮ್ಮಂಗೂ ಸ್ವಲ್ಪ ಉದ್ದ ಮಾಲೆ ಮಾಲೆ ಮಾಡಿದ್ದೆ ನಾನು. ನಾಲ್ಕು ಜನ ಸೇರ್ಕೊಂಡು ಮುಡುವಷ್ಟು ಉದ್ದನ ಮಾಲೆ ಮಾಡಿದ್ವಿ. ನೋಡ್ಬೋದು ಇಷ್ಟು ಉದ್ದ ಮಾಲೆ ಮಾಡಿದೆ ನಾನು.